Lakshmi Nivasa Jayanth ಮತ್ತು ಜಾನ್ವಿ ಇದೀಗ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಸಲಿಗೆ ಇವರ ನಿಜವಾದ ಹೆಸರು ಚಂದನ ಮತ್ತೆ ದೀಪಕ್. ಮೂಲತಃ ರಂಗಭೂಮಿ ಕಲಾವಿದರು ದೀಪಕ್ ಅವರು ಅದ್ಭುತವಾದಂತಹ ಧಾರಾವಾಹಿಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಡೆಸಿದ್ದಾರೆ. ಆದ್ರೆ ಇವರು ಲಕ್ಷ್ಮಿ ನಿವಾಸದ ಮೂಲಕವೇ ತುಂಬಾನೇ ಗುರುತಿಸಿಕೊಂಡಿದ್ದು. ಸದ್ಯಕ್ಕೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ರೇಟಿಂಗ್ ಅನ್ನ ಪಡೆದುಕೊಂಡು ಈಗ ಸದ್ಯಕ್ಕೆ ಧಾರಾವಾಹಿ ನಂಬರ್ 1 ಸ್ಥಾನಕ್ಕೆ ಪಡೆದುಕೊಂಡಿದೆ. ಎಸ್ ಹೌದು, 7 TRP ಅನ್ನ ಪಡೆದುಕೊಂಡಿದೆ ಇದೀಗ ಲಕ್ಷ್ಮಿ ನಿವಾಸ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಈ ವಾರದ ಒಂದು TRP ಒಂದು ಲಿಸ್ಟ್ ನಲ್ಲಿ ಲಕ್ಷ್ಮಿ ನಿವಾಸ ನಂಬರ್ 1 ಸ್ಥಾನದಲ್ಲಿದೆ. ನಂತರ ಪುಟ್ಟಕ್ಕನ ಮಕ್ಕಳು ಕೂಡ ಅದು ಎರಡನೇ ಸ್ಥಾನ ಪಡೆದುಕೊಂಡಿದೆ. ಲಕ್ಷ್ಮಿ ನಿವಾಸ ನೋಡುಗರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಜಾನ್ವಿ ಮತ್ತೆ Jayanth ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾ ಇದ್ದಾರೆ. ಅಷ್ಟು ಅದ್ಭುತವಾದಂತ ಜೋಡಿ ಆಗಿದ್ದಾರೆ, ಕಪಲ್ಸ್ ಆಗಿದ್ದಾರೆ. ಕಿರುತೆರೆಯಲ್ಲಿ ಈ ಒಂದು ಜೋಡಿಗೆ ಅವಾರ್ಡ್ ಸಿಗೋದು ಗ್ಯಾರಂಟಿ. ನೀವೇನಂತಿದ್ದೀರಾ? ನೀವು ಕೂಡ ಪ್ರತಿದಿನ ನೋಡ್ತಾ ಇದ್ದೀರಾ. ಸಂಜೆ ಆಯ್ತು ಅಂದ್ರೂ ಸಾಕು, ಪ್ರತಿ ದಿನವೂ ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಧಾರಾವಾಹಿ ನೋಡಕ್ಕೆ ಕುಳಿತು ಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಧಾರಾವಾಹಿ ಮೋಡಿ ಮಾಡಿದೆ. ದಿನಕ್ಕೊಂದು ಟ್ವಿಸ್ಟ್ಗಳು. Jayanth ಪಾತ್ರ ಅಂತೂ ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಇದೆ, ಒಂದು ಸೈಕೋ ಪಾತ್ರ. ಇನ್ನ ಜಾನ್ವಿ ಚಿನುಮರಿಯಾಗಿ ತುಂಬಾನೇ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಜಯಂತನ ಪ್ರೀತಿಯ ಚಿನುಮರಿ. ಯಾವುದೇ ರೀತಿ ಅಂದ್ರೆ ಬೇರೆ ಯಾರಾದ್ರೂ ತೊಂದರೆ ಕೊಟ್ರೆ ಆಗಿರ್ಬೋದು, ಆಚೆ ಹೋಗಕ್ಕಂತೂ ಫ್ರೀಡಮ್ ಇಲ್ಲ ಬಿಡಿ. ಸೊ ಆ ರೀತಿ ಒಂದು ಪಾತ್ರವನ್ನ ನಿಜಕ್ಕೂ ಕೂಡ ಬೇರೆಯವರಂತೂ ನೋಡ್ತಾ ಇದ್ರೆ ಹಾಗೆ ಒಂದು ರೀತಿಯಲ್ಲಿ ಜಯಂತನ ಮೇಲೆ ಕೋಪ ಮಾಡ್ಕೋತಾರೆ. ಜಾನ್ವಿಗೆ ಯಾಕೆ ಇಷ್ಟೊಂದೆಲ್ಲ ಹಿಂಸೆನ ಕೊಡ್ತಾನೆ Jayanth, ಫ್ರೀಡಮ್ ಕೊಡ್ತಾ ಇಲ್ಲ ಅಂತ. ಆಮೇಲೆ ತುಂಬಾನೇ ಅನುಮಾನ ಪಡುವಂತಹ ವ್ಯಕ್ತಿತ್ವ ಉಳ್ಳಂತಹ ಪಾತ್ರ ಈ ಒಂದು ಜಯಂತನ ಪಾತ್ರ. ಇನ್ನ ವಿಶ್ವ ಮತ್ತೆ ಜಾನ್ವಿಯ ಒಂದು ಲವ್ ಸ್ಟೋರಿ ಆಗಿರ್ಬೋದು, ಅವರ ಒಂದು ವಿಚಾರ ಏನಾದ್ರೂ ಜಯಂತನಿಗೆ ಗೊತ್ತಾದ್ರೆ ಏನಾಗ್ಬೋದು ನೀವೇ ಲೆಕ್ಕ ಹಾಕಿ. ಸೊ ತುಂಬಾ ಅಂದ್ರೆ ತುಂಬಾನೇ ಟ್ವಿಸ್ಟ್ ಗಳು ಅಪ್ಕಮಿಂಗ್ ಬರಲಿದೆ. ಸೊ ಹಾಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ರೇಟಿಂಗ್ ಅನ್ನ ಪಡೆದುಕೊಂಡಿದೆ, ಇಂಟ್ರೆಸ್ಟಿಂಗ್ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಒಂದು ನಂಬರ್ 1 ಸ್ಥಾನಕ್ಕೆ ಕೂರಿದೆ ಅಂತಾನೆ ಹೇಳ್ಬೋದು.